ಈ ಥರ ಒಂಥರ ಮೆರೂನ್ ಥರ ಫೀಲ್ ಆಗ್ತಾಯಿದೆ ನನಗೆ, ರೆಡ್ ಅಲ್ಲ ಮೆರೂನ್ ಥರ ಚೆನ್ನಾಗಿದೆ.
ಫಿಲ್ಟರ್ ಮಾಡಿದ್ದಾದಮೇಲೆ ಈ ಥರ ನಾನು ಒಂದು ಚಿಕ್ಕ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸೋಸ್ಕೊಂಡಾದ್ಮೇಲೆ ಇವಾಗ ಕಾಯಿಸ್ಬೇಕು ಕಮ್ಮಿ ಉರಿನಲ್ಲಿ, ಲೋ ಅಲ್ವಾ. ಬ್ಯಾಂಗ್ಳೂರ್ ಸ್ಟೋರಲ್ಲೆಲ್ಲ ಸಿಗುತ್ತೆ ಈ ಥರ. ಆ ಥರ ಡಬ್ಬಿಗೆ ಹಾಕಿ ಸೇವ್ ಮಾಡ್ಬೋದು. 1 ಆರ್ 2 ಮಂತ್ಸ್ ತನಕನೂ ಆರಾಮಾಗಿ ನಾವು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನೊಂದು ಡಬ್ಬಿಗೆ ಹಾಕಿ ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ತೀನಿ.
ಆಮೇಲೆ ಈ ತುರಿದಿರೋ ರಸ ಇದನ್ನು ಕೂಡ ಬೀಟ್ರೋಟು ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನು ನಾನು ಚೆನ್ನಾಗಿ ಮೆಹಂದಿನ ಮಿಕ್ಸ್ ಮಾಡೋದನ್ನು ತೋರಿಸ್ತೀನಿ. ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಹೇಗಿದ್ದೀರಾ ಎಲ್ಲರೂ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel Shubha Suddi Kannada vlog. Lipstick ಇಲ್ದೇ ಹೆಣ್ಮಕ್ಳು ಲೈಫೇ ಇಲ್ಲ ಅನ್ನೋ ಥರ ಅನ್ನೋ ಲೆವೆಲಿಗೆ ಹೋಗ್ಬಿಟ್ಟಿದ್ದೀವಿ ನಾವು. ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆ ಎದ್ರೆ ಸಣ್ಣ ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆಗಿರೋರ್ ತನಕನೂ ಬೇಕೇ ಬೇಕು, ಅವಶ್ಯಕತೆ ಇರೋ ಅಂಥದ್ದು. ಸೊ ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕಲ್ವಾ? ಸೊ ಅದಕ್ಕೋಸ್ಕರ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಲಿಪ್ಸ್ಟಿಕ್ ಯೂಸ್ ಮಾಡೇ ಮಾಡ್ತಾರೆ. ಅದು ಕೆಮಿಕಲ್ ಅಂತ ಗೊತ್ತು ನಮಗೆ. ಅದರಲ್ಲಿ ಯಾವುದೇ ಬ್ರ್ಯಾಂಡೆಡ್ ತಗೊಳ್ಳಿ, ಎಷ್ಟೇ ನ್ಯಾಚುರಲ್ ಅಂತ ಅವ್ರು ಹೇಳ್ಬೋದು, ಅದ್ರ ಮೇಲೇನು ಮೆನ್ಷನ್ ಮಾಡಿದ್ರೂ ಅದರಲ್ಲಿ ಅದ್ರ ಪ್ರಿಸರ್ವೇಟಿವ್ಗೋಸ್ಕರ ತುಂಬ ಲಾಂಗ್ ಲೈಫ್ಗೋಸ್ಕರ ಅದು ತುಂಬ ದಿನ ಇಟ್ಕೊಂಡು ನಾವು ಯೂಸ್ ಮಾಡ್ತೀವಲ್ವ, ಸೊ ಅದು ಹಾಳಾಗದೇ ಇರಲಿ ಅಂತ ಕೆಮಿಕಲ್ನ ಯೂಸ್ ಮಾಡೇ ಮಾಡಿರ್ತಾರೆ. ಆದರೂ ಬೇರೆ ಆಪ್ಷನ್ ಇಲ್ಲ ನಮಗೆ. ಅದನ್ನು ತಗೊಂಡು ನಾವು ಲಿಪ್ಪಿಗೆ ಅಪ್ಲೈ ಮಾಡ್ಕೊಳ್ತೀವಿ ಆಚೆ ಕಡೆ ಹೋಗುವಾಗ, ಫಂಕ್ಷನಿಗೆ, ಮನೆ, ಕೆಲವರಂತೂ ಮನೇಲಿರುವಾಗಲೂ ಹಾಕ್ಕೊಳ್ತಾರೆ. ಸೊ ಒಂದು ಹ್ಯಾಬಿಟ್ ಆಗಿಬಿಟ್ಟಿದೆ, ಲಿಪ್ಸ್ಟಿಕ್ ಇಲ್ಲ ಅಂದರೆ ನಮ್ಮ ಲೈಫ್ ಇಲ್ಲ ಅನ್ನೋ ಥರ ಆಗೋಗಿದ್ದೀವಿ ನಾವು. ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಅಷ್ಟೇ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಸೊ ಒಂಥರ ಏನೋ ಲಿಪ್ಸ್ಟಿಕ್ ಹಾಕೊಳ್ಳಿಲ್ಲ ಅಂದರೆ ಏನೋ ಕಂಪ್ಲೀಟ್ ಇನ್ಕಂಪ್ಲೀಟ್ ಅಂತ ಅನಿಸತ್ತೆ. ಸೊ ಅದಕ್ಕೋಸ್ಕರ ನಾನು ಮನೆಯಲ್ಲೇ ಇವತ್ತು ಒಂದು ಹೋಮ್ ಮೇಡ್ ಲಿಪ್ ಬಾಮ್ ಅಂತಲೂ ಅನ್ಬೋದು, ಲಿಪ್ ಜೆಲ್ ಅಂತನಾರು ಅಂದ್ಕೊಳ್ಳಿ, ಅದನ್ನು ಮಾಡ್ತಾ ಇದ್ದೀನಿ, ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಆ್ಯಕ್ಚುಲಿ ಅಲ್ಲೇ ನಾನು ಒಂದು ವೀಕಿಂದ ಯೂಸ್ ಕೂಡ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಅಟ್ಲೀಸ್ಟ್ ನಾವು ಆಚೆ ಕಡೆ ಹೋಗುವಾಗ ಯೂಸ್ ಮಾಡಲಿಲ್ಲ ಅಂದ್ರೂ ಮನೇಲಿರುವಾಗಲಾದ್ರೂ ಅದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಮೂರೇ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡಿದ್ದೀನಿ. No chemical, no side effect, ಯಾವುದೇ ರೀತಿಯ. 3 ಇಂಗ್ರೀಡಿಯೆಂಟ್ಸ್ನ ತಗೊಂಡು ನಾನು ಇವತ್ತು ಲಿಪ್ ಬಾಮ್ನ ಮಾಡಿದ್ದೀನಿ, ಅದು ಮನೆಯಲ್ಲೇ. ಒಂದು ಬಂದು ಮೇಯ್ನಾಗಿ ಬೀಟ್ರೋಟ್ ರಸನ ಹಾಕಿ ನಾನು ಅದು ಬೀಟ್ರೋಟ್ನ ಯೂಸ್ ಮಾಡಿಕೊಂಡು ಮಾಡಿದ್ದೀನಿ. ನೆಕ್ಸ್ಟು ಯಾವ್ಯಾವುದು ಅಂತ ನಾನು ಒಂದೊಂದೇ ವಿಡಿಯೋನ ತೋರಿಸ್ತೀನಿ ನಿಮಗೆ, ಮಾಡ್ತಾ ಮಾಡ್ತಾನೆ ಹೇಳ್ತೀನಿ ಯಾವ ಥರ ಮಾಡಿದ್ದೀನಿ ಅಂತಲೂ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಯಾವ ಥರ ಮಾಡಿದ್ದೀನಿ ಪ್ರೋಸೆಸ್ಸು ತೋರಿಸ್ತೀನಿ. ಜಸ್ಟ್ 3 ಇಂಗ್ರೀಡಿಯೆಂಟ್ಸ್ ಅಷ್ಟೇ, 3 ಇಂಗ್ರೀಡಿಯೆಂಟ್ಸ್ ಮನೇಲಿರೋ ಅಂಥದ್ದೇ. ಸೊ ನಮ್ಮನೆಯಲ್ಲಿ ನಾವು ಡೈಲಿ ಯೂಸ್ ಮಾಡೋ ಅಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು ಇವತ್ತು ಈ ಲಿಪ್ ಬಾಮ್ನ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡಿದ್ದ ಇದನ್ನು ನೀವು ಟ್ರೈ ಮಾಡಿ, ಸೊ ಮನೆಯಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ನಿಮ್ಗೇನು ಅನಿಸಿದೆ ಅಂತನಾದರೂ ಅಟ್ಲೀಸ್ಟು ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಕಳಿಸಿ, ಇಲ್ಲ ಅಂದರೆ ಚೆನ್ನಾಗಿಲ್ಲ ಅಂತನಾದ್ರೂ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ನಾನು ಯೂಶ್ವಲಿ ಯಾವಾಗ್ಲೂ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ, ನಾನೇನು ಮಾಡೋದೇ ಇಲ್ಲ ಅಂತಲ್ಲ. ಕೆಲವೊಂದು ಸರ್ಚ್ ಮಾಡ್ತಾ ಇರ್ತೀನಿ. ಸೊ ಬೆನಿಫಿಟ್ ಆಗುವಂಥದ್ದು ನಮಗೆ, ನಮ್ಮ ಸ್ಕಿನ್ನಿಗೆ, ನಮ್ಮ ಬಾಡಿಗೆ ಯಾವುದು ಬೆನಿಫಿಟ್ ಆಗುತ್ತೆ ಅದು ಓಕೆ ಅನ್ಸಿದ್ರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಇದು ನನಗೆ ಓಕೆ ಅನ್ನಿಸ್ತು, ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಇದರಲ್ಲಿ ಬೀಟ್ರೋಟು ಯೂಸ್ ಮಾಡಿದ್ದೀನಿ, ಆಮೇಲೆ ಕೊಬ್ಬರಿ ಎಣ್ಣೆ, ಕೋಕೋನಟ್ ಆಯಿಲು, ಪ್ಯೂರ್ ಆಗಿರೋ ಕೋಕೋನಟ್ ಆಯಿಲ್ನ ಯೂಸ್ ಮಾಡಿದ್ದೀನಿ. ಆ್ಯಸ್ ಯೂಶುವಲ್ ವ್ಯಾಸ್ಲಿನು, ನಾನು ಪ್ರತಿದಿನ ನೈಟು ನನ್ನ ಸ್ಕಿನ್ ಕೇರಲ್ಲಿ ವ್ಯಾಸ್ಲಿನ್ ಅಂತೂ ಇದ್ದೇ ಇರುತ್ತೆ. ಬೀಟ್ರೂಟ್ ಬಂದು ನಮ್ಮ ಲಿಪ್ನ ಕಲರ್ ಮಾಡತ್ತೆ. So second one coconut oil. ಈ ಕೋಕೋನಟ್ ಆಯಿಲು ನಮ್ಮ ಲಿಪ್ನ ಒಂಥರ ಸಾಫ್ಟ್ ಮಾಡತ್ತೆ, ಮತ್ತು ಇದು ಯಾವುದೇ ರೀತಿಯ ಏನಂತಾರೆ ಡ್ರೈನೆಸ್ ಆಗೋದಕ್ಕೆ ಬಿಡೋದಿಲ್ಲ. ಸೊ ತೇವಾಂಶನ ಹಿಡಿದಿಡತ್ತೆ. ಮತ್ತು ಇವಾಗೆಲ್ಲ ಚಳಿಗಾಲ ಬರ್ತಾ ಇದೆಯಲ್ವ, ಸೊ ನಾವು ಆಲ್ಮೋಸ್ಟು ವ್ಯಾಸ್ಲಿನ್ನ ಯೂಸ್ ಮಾಡೋದ್ರಿಂದ ಲಿಪ್ಪು ಡ್ರೈ ಆಗೋದು ಇಲ್ಲ, ಮತ್ತು ಈ ಒಂದೊಂದು ಸತಿ ಸಿಪ್ಪೆ ಸುಲಿಯೋದು, ಈ ಬಿರುಕು ಬಿಡೋದು ಹಿಂಗೆಲ್ಲ ಆಗ್ತಾ ಇರತ್ತೆ. ಈ ಗಾಳಿಗೆ ಆಚೆ ಕಡೆ ಗಾಡಿನಲ್ಲಿ ಓಡಾಡ್ತಾ ಇರುವಾಗ ಏನಾದರೂ ಆಚೆ ಹೋಗಿ ಬಂದಾಗ ನೀವು ಅಬ್ಸರ್ವ್ ಮಾಡ್ಬೋದು, ಈ ಚಳಿಗೂ ಸ್ವಲ್ಪ ತುಟಿಯೆಲ್ಲ ಒಂಥರ ಡ್ರೈ ಅನ್ಸುತ್ತೆ, ಒಡೆಯುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ ವ್ಯಾಸಲೀನು. ಸೊ ಈ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಫಸ್ಟ್ ನಾನು ಇವಾಗ ಸಾರಿ ಕೇಳ್ತಿದ್ದೀನಿ, ಯಾಕಪ್ಪ ಅಂದರೆ ನನಗೆ ತುಂಬ ಡಿಸ್ಟರ್ಬೆನ್ಸ್ ಇದೆ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೆ, ನಮ್ಮ ಮನೆ ಪಕ್ಕದಲ್ಲೇ ಒಂದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ಹಾಗಾಗಿ ನನಗೆ ಅದ್ರದ್ದೊಂದು ಡಿಸ್ಟರ್ಬೆನ್ಸ್ ತುಂಬ ಆಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವಾಗ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಬೀಟ್ರೋಟ್ನ ತೊಗೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಈ ಥರ ಫೀಲ್ ಆಫ್ ಮಾಡ್ಕೊಳ್ಳೋಣ. ಮಾಡಿದ್ದಾದಮೇಲೆ ಒಂದು ಸತಿ ವಾಶ್ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಮೇಲ್ಗಡೆ ಒಂದು ಸತಿ ವಾಶ್ ಮಾಡಿ ನಾನಿವಾಗ ಒಂಚೂರು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಇರಬೇಕು, ಯಾವ ಲೇಯರ್ ಥರ ಇರಬೇಕು, ಆವಾಗ ಇದು ಪರ್ಫೆಕ್ಟಾಗಿ ಚೆನ್ನಾಗಿರತ್ತೆ. ಮತ್ತು ಆ ಕಲರು ಅಷ್ಟೇ ತುಂಬ ಚೆನ್ನಾಗಿ ಇರುತ್ತೆ. ಈ ಥರದ್ದು ನೋಡಿ ತಗೊಳ್ಳಿ. ಈಗ ನಾನಿಲ್ಲಿ ತುರ್ಕೊಳ್ತಾ ಇದ್ದೀನಿ. ಈ ಕ್ಯಾರೆಟ್ ಎಲ್ಲ ತುರಿತೀವಲ್ವ, ಕೊಬ್ಬರಿ ತುರಿಯೋ ಇದರಿಂದ ತುರ್ಕೊಳ್ತಾ ಇದ್ದೀನಿ. ಸ್ಮಾಲ್ ಚಾಪ್ನು ಮಾಡ್ಕೋಬೋದು, ಬಟ್ ತುರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಚಾಪ್ ಮಾಡೋದಕ್ಕೆ, ರುಬ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಸ್ವಲ್ಪ ಚೆನ್ನಾಗಿ ತುರ್ಕೊಂಡು ನೋಡಿ, ಅದೆಷ್ಟು ಕಲರ್ ಕಾಣಿಸ್ತಾ ಇದೆ ಅಂದರೆ ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ. ನ್ಯಾಚುರಲಾಗಿ ನಾವು ಯಾವುದೇ ರೀತಿಯ ಕೆಮಿಕಲ್ ಇಲ್ದೇ ಯೂಸ್ ಮಾಡಬೇಕು ಅಂದರೆ ಈ ಥರ ನೋಡಿ. ಇವಾಗ ತುರಿದಿದ್ದಾದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಎಷ್ಟು ಜ್ಯೂಸಿ ಆಗಿದೆ, ಒಳಗಡೆ ಕಟ್ ಮಾಡಿದಾಗ ಒಂದು ಲೇಯರ್ ಥರ ಕಾಣಿಸುತ್ತೆ ನೋಡಿ. ಆ ಥರ ಬೀಟ್ರೋಟ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ನುಣ್ಣಗೆ ರುಬ್ಕೋಬೇಕು. ಯಾವ ಥರ ಅಂದರೆ ನೈಸು ಪೇಸ್ಟ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ನಾನಿವಾಗ ರುಬ್ಬಿ ತೋರಿಸ್ತಾ ಇದ್ದೀನಿ. ನೀರೇನು ಹಾಕೋದು ಬೇಡ, ಅದು ಅದರಲ್ಲೇ ನೀರಿನ ಅಂಶ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಇವಾಗ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಆ ಕಾಫಿ ಎಲ್ಲ ಸೋಸ್ತೀವಲ್ವ, ಅದರಲ್ಲಿ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಲರ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಈಗ ನಾನು ಯಾವ ಪಾತ್ರೆಯಲ್ಲಿ ಕಾಯಿಸ್ಕೊಳ್ತೀನೋ ಅದಕ್ಕೆ ಫಿಲ್ಟರ್ ಮಾಡಿದ್ದಾದಮೇಲೆ ಈ ಥರ ನಾನು ಒಂದು ಚಿಕ್ಕ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸೋಸ್ಕೊಂಡಾದಮೇಲೆ ಇವಾಗ ಕಾಯಿಸ್ಬೇಕು. ಕಮ್ಮಿ ಉರಿನಲ್ಲಿ ಲೋ ಫ್ಲೇಮ್ನ ಇಟ್ಕೊಂಡು ಈ ಥರ ಕೈ ಬಿಡ್ದೇ ಒಂದು ಸ್ಪೂನಲ್ಲಿ ತಿರುಗಿಸ್ತಾ ಇರಬೇಕು. ನೋಡಿ ಆ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಡಿಮೆ ಉರಿನಲ್ಲಿನೇ ಅದು ಚೆನ್ನಾಗಿ ಕುದಿಬೇಕು. ಈ ನೀರಿನ ಅಂಶ ಎಲ್ಲ ಸೀದು ಸ್ವಲ್ಪ ಗಟ್ಟಿ ಬರುತ್ತೆ. ಅಲ್ಲಿ ತನಕ ನಾವು ಈ ಥರ ತಿರುಗಿಸ್ಕೊತಾ ಇರಬೇಕು ಕೈ ಬಿಡ್ದಲೇ, ಇಲ್ಲಾಂದರೆ ಅದು ಸೀದೋಗ್ಬಿಡುತ್ತೆ. ಲಾಸ್ಟಲ್ಲಿ ನೋಡಿ ಈ ಥರ ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಈಗ ಕೊಬ್ಬರಿ ಎಣ್ಣೆ ಒಂದು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಮತ್ತು ಒಂಚೂರು ವ್ಯಾಸ್ಲೀನ್ ಇದನ್ನು ಹಾಕಿ ಲಾಸ್ಟ್ ಇದನ್ನು ಹಾಕಾದ್ಮೇಲೆ ಕುದಿಸೋದು ಬೇಡ, ಸ್ವಲ್ಪ ಅದೇ ಬಿಸಿನಲ್ಲೇ ಅದು ಮೆಲ್ಟ್ ಆಗುತ್ತೆ. ನೋಡಿ ಈ ಥರ ತಿರುಗಿಸೋದಷ್ಟೇ. ತಿರುಗಿಸಿದ್ರೆ ಇವಾಗ ರೆಡಿ ಆಗುತ್ತೆ. ಇದನ್ನು ಕೂಲ್ ಆಗಕ್ಕೆ ಬಿಟ್ಬಿಡಬೇಕು. ಸೊ ಇದು ಕೂಲ್ ಆದರೆ ಇವಾಗ ಲಿಪ್ ಬಾಮ್ ರೆಡಿ ಆಯಿತು ಅಂತ ನೋಡಿ. ತುಂಬ ಕಾಯಿಸೋದು ಬೇಡ, ಕೊಬ್ಬರಿ ಎಣ್ಣೆ ಮತ್ತು ವ್ಯಾಸ್ಲಿನ್ ಹಾಕಿದ್ಮೇಲೆ ಈ ಥರ ರೆಡಿ ಆಯಿತು. ಇವಾಗ ಇದು ಗಟ್ಟಿಯಾಗಿದೆ. ಇವಾಗ ಲಿಪ್ ಬಾಮ್ ರೆಡಿ ಆಯಿತು ನೋಡಿ, ಈ ಥರ ಆಗಿದೆ. ಸ್ವಲ್ಪ ಅದು ಚೆನ್ನಾಗಿ ಒಂದು 2-3 ಅವರ್ಸ್ ಬಿಟ್ಟರೆ ಈ ಥರ ಗಟ್ಟಿ ಆಗುತ್ತೆ. ನಾನು ಒಂದು 2-3 ಅವರ್ಸು ಹಾಗೆ ಬಿಟ್ಟಿದ್ದೆ. ತಣ್ಣಗಾದಮೇಲೆ ಈ ಥರ ಕಂಟೈನರ್ಗಳು ಸಿಗುತ್ತಲ್ವ, ಬ್ಯಾಂಗ್ಳೂರ್ ಸ್ಟೋರಲ್ಲೆಲ್ಲ ಸಿಗುತ್ತೆ ಈ ಥರ, ಆ ಥರ ಡಬ್ಬಿಗೆ ಹಾಕಿ ಸೇವ್ ಮಾಡ್ಬೋದು. 1 or 2 months ತನಕನೂ ಆರಾಮಾಗಿ ನಾವು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ನಾನೊಂದು ಡಬ್ಬಿಗೆ ಹಾಕಿ ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ತೀನಿ. ಒಂದು ತಿಂಗಳು ನನಗೆ ಯಾವುದೇ ರೀತಿಯ ಕೆಮಿಕಲ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ದಲೇ ನ್ಯಾಚುರಲಾಗಿ ಮನೆಯಲ್ಲೇ ಮಾಡಿರೋವಂಥ ಲಿಪ್ ಬಾಮ್ನ ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಆದರೆ ಬಿಸಿ ಇರುವಾಗಲೇ ಆ ಕಂಟೈನರ್ಗೆ ಹಾಕೋಕ್ಕೆ ಹೋಗಬಾರ್ದು. ಒಂದು 2 ಅವರ್ಸ್ ಬಿಟ್ಟಾದಮೇಲೆ ಅದು ಸ್ವಲ್ಪ ಡ್ರೈ ಅನಿಸುತ್ತೆ. ನೋಡಿ ಕಲರ್ನ, ವಾವ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದು ತುಂಬಾ ಚೆನ್ನಾಗಿರುತ್ತೆ, ಅರೋಮಾನು ಅಷ್ಟೇ ತುಂಬ ಚೆನ್ನಾಗಿತ್ತು.
ಬೀಟ್ರೋಟ್ ರಸನ ತೆಗೆದಿದ್ದಾದಮೇಲೆ ಆ ಜಾಲರಿನಲ್ಲೇ ಉಳ್ಕೊಂಡಿದೆಯಲ್ವಾ, ಅದನ್ನು ಕೂಡ ವೇಸ್ಟ್ ಮಾಡೋದು ಬೇಡ. ಇವಾಗ ನಾನಿಲ್ಲಿ ಹೆನ್ನ ಪೌಡರ್ನ ತೊಗೊಳ್ತಾ ಇದ್ದೀನಿ. ಅದೇ ಬಾಣಲೆಗೆ ಹೆನ್ನ ಪೌಡರ್ನ ಹಾಕ್ಕೊಂಡು ಅದ್ರ ಜೊತೆಗೆ ಆ ಬೀಟ್ರೋಟ್ದು ಇದು ಲೇಯರ್ ಇದೆಯಲ್ವ, ಅದನ್ನು ಪೌಡರು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಕಲಸೋದಕ್ಕೆ ನಾನಿಲ್ಲಿ 1 ಗ್ಲಾಸ್ ವಾಟರಿಗೆ 2 ಸ್ಪೂನು ಇದು ಟೀ ಪುಡಿನ ಹಾಕಿ ಟೀ ಡಿಕಾಕ್ಷನ್ ರೆಡಿ ಮಾಡ್ಕೊಂಡಿದ್ದೀನಿ. ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ಬೀಟ್ರೋಟ್ ಹಾಕೋದ್ರಿಂದ ಕೆಲವ್ರಿಗೆ ಮೆಹಂದಿ ಹಾಕೊಂಡಾಗ ಶೀತ, ಕೋಲ್ಡ್ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಈ ಬೀಟ್ರೋಟ್ ರಸನ ಯೂಸ್ ಮಾಡೋದ್ರಿಂದ ಇಲ್ಲ ಬೀಟ್ರೋಟ್ ಪೌಡರ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಶೀತ ಎಲ್ಲ ಆಗೋದಿಲ್ಲ. ನೋಡಿ, ಕಲರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಒನ್ ನೈಟು ಕಲಸಿ ಎತ್ತಿಟ್ಬಿಡಬೇಕು. ಕಲಸಿದ್ದ ಒನ್ ನೈಟ್ ಚೆನ್ನಾಗಿ ನೆನ್ಕೊಂಡ್ರೆ ರಸ ಚೆನ್ನಾಗಿ ಬಿಡುತ್ತೆ. ಕಲರು ತುಂಬ ಚೆನ್ನಾಗಿ ಬ್ರೌನಿಶ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಹೆನ್ನಾನ ಯೂಸ್ ಮಾಡಿದ್ದೀನಿ. ಸೊ ಇದ್ರ ಜೊತೆಗೆ
ನಾನು ಟಿಶ್ಯೂ ಪೇಪರಿಂದ ಈ ಥರ ಒರೆಸ್ಕೋತಾ ಇದ್ದೀನಿ. ಓಕೆ, ಒರೆಸ್ಕೊಂಡಿದ್ದಾದಮೇಲೆ ನೋಡಿ ಹೋಯ್ತು. ಈಗ ನಾನು ಮಾಡಿರೋ ಅಂಥ, ಮನೆಯಲ್ಲೇ ಮಾಡಿರೋ ಅಂಥ ಈ ಥರ ಒಂದು ಕಂಟೈನರ್ಗಳು ಸಿಗತ್ತೆ ನಿಮಗೆ, ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಸಿಗತ್ತೆ. ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಳ್ಳಿ. ತುಂಬ ಮಿನಿಮಮ್ 1 or 2 months ಆರಾಮಾಗಿ ಯೂಸ್ ಮಾಡ್ಬೋದು, ಏನು ಇದು ಬರೋದಿಲ್ಲ. ನೋಡಿ, ನಾನು ಇದು ಕೊಬ್ಬರಿ ಎಣ್ಣೆ ಎಲ್ಲ ಯೂಸ್ ಮಾಡಿದ್ದೀನಲ್ಲ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಈ ಥರ ಇವಾಗ ಗಟ್ಟಿಗಾಗಿದೆ. ಫಸ್ಟು ನಾವು ಮಾಡುವಾಗ ಅನ್ಸ್ಬೋದು ಏನಕ್ಕೆ ತೆಳುವಾಗೇ ಇದೆ ಅಂತ. ಮಾಡಿ ಒಂದು ಮಿನಿಮಮ್ ಒಂದು 2-3 ಅವರ್ಸ್ ಆದರೂ ಬಿಟ್ಟರೆ ಆಮೇಲೆ ಈ ಥರ ಗಟ್ಟಿ ಆಗತ್ತೆ. ಸೊ ತೋರಿಸ್ತೀನಿ ನೋಡಿ. ಈ ಥರ ಯಾವುದೇ ಕೆಮಿಕಲ್ ಇಲ್ದೇ ನ್ಯಾಚುರಲ್ ಆಗಿ ಮಾಡಿರೋ ಅಂಥ ಲಿಪ್ ಬಾಮ್ ಅಂತನಾರು ಅನ್ಬೋದು, ಲಿಪ್ ಜೆಲ್ ಅಂತನಾರು ಅನ್ನೋದು. ಸಾರಿ, ತುಂಬ ಚೆನ್ನಾಗಿದೆ. ಒಂಥರ ಮೆರೂನ್ ಥರ ಅನ್ನಿಸ್ತಾ ಇದೆ, ರೆಡ್ಡು ಅಲ್ಲ, ಮೆರೂನ್ ಥರ ಅನ್ನಿಸ್ತಾ ಇದೆ. ಮನೇಲಿರುವಾಗ ಆರಾಮಾಗಿ ಅಪ್ಲೈ ಮಾಡ್ಕೊಳ್ಬೋದು. ನಮಗೆ ನಮ್ಮ ಲಿಪ್ಪಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮತ್ತು ತುಂಬಾ ಒಂಥರ ಸಾಫ್ಟ್ ಬರ್ತಾಯಿದೆ. ಆ ಕೊಬ್ಬರಿ ಎಣ್ಣೆ ಹಾಕಿದ್ದೀನಲ್ವ, ಒಂಥರ ಸಾಫ್ಟ್ ಫೀಲ್ ಆಗ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ. ಈಗಂತೂ ಚಳಿಗಾಲಕ್ಕೆ ಬೆಸ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಒಂದ್ಸತಿ ಟ್ರೈ ಮಾಡಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೀವು ಒಂದು ಲೈಕ್ ಕೊಟ್ಟರೆ ನನಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ಒಂಥರ ಖುಷಿ ಆಗತ್ತೆ. ಸೊ ಇಷ್ಟ ಆಗ್ತಾ ಇದೆ ಅಂತ ಅನಿಸತ್ತೆ. ಸೊ ನನಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ. Love you all. Thank you so much, friends.